Hello My Guna Gaana, ನಾನು ವೀಣಾ ಆರ್ಕಾರ್ ಅಂತ ತೀರ್ಥಹಳ್ಳಿಯಿಂದ. ಏನಪ್ಪ ಇವರು ಬೆಳಗ್ಗೆಯಿಂದ ಹಾಲನ್ನು ತೋರಿಸ್ತಾ ಇದ್ದಾರಲ್ಲ ಅಂತ ಅಂದ್ಕೊಬೇಡಿ. ಇದಕ್ಕೂ ಸಹ ಒಂದು ಕಥೆ ಇದೆ. ನಮ್ಮ ಮನೆಯಲ್ಲಿ ಅಜ್ಜಿ ಹೇಳ್ತಾಯಿದ್ರು, ಮನೆಯಲ್ಲಿ ಏನಾದರೂ ಅಪಶಕುನ ನುಡಿಬಾರ್ದು, ಏನೂ ಆಗಬಾರ್ದಿದ್ದಾಗತ್ತೆ ಅಂತ. ಆಮೇಲೆ ನಮ್ಮ ಅಮ್ಮ ಸಹ ಅದನ್ನೇ ಹೇಳ್ತಾಯಿದ್ರು, ವಾಸ್ತು ದೇವರು ಯಾವಾಗಲೂ ಅಸ್ತು ಹೇಳ್ತಾ ಇರ್ತಾನೆ, ಏನಾದರೂ ಹೇಳಿದರೆ ಅದೇ ಥರ ಆಗುತ್ತೆ, ಹಾಗಾಗಿ ಯಾವಾಗಲೂ ಒಳ್ಳೆಯದನ್ನೇ ಹೇಳ್ತಾ ಇರಬೇಕು ಅಂತ. ಈಗಲೂ ಸಹ ನಮ್ಮನೆಯವರು ಸಹ ಅದನ್ನೇ ಹೇಳೋದು. ಬೇರೆ ಅಪಶಕುನ ಅಂತ ವಿಷಯ ಏನೂ ಸಹ ಹೇಳಕ್ಕೆ ಬಿಡಲ್ಲ. ಯಾಕೆಂದರೆ ವಾಸ್ತು ಯಾವಾಗಲೂ ಅಸ್ತು ಅಂತ ಹೇಳ್ತಾ ಇರ್ತಾನೆ ಮನೆ ಒಳಗೆ. ಹಾಗಾಗಿ ಯಾವಾಗಲೂ ಒಳ್ಳೆಯದನ್ನೇ ಹೇಳಬೇಕು, ಒಳ್ಳೆಯದನ್ನೇ ಮಾತಾಡಬೇಕು ಅಂತ ಹೇಳ್ತಾ ಇರ್ತಾರೆ. ನಾನೀಗ ಸ್ವಲ್ಪ ಮುಂಚೆ ಒಂದು ವಿಡಿಯೋ ಹಾಕಿದ್ದೆ, ನೀವು ನೋಡಿರ್ಬೋದು. ಹಾಲು ಒಡೆದು ಹೋದರೆ ನಂಗೆ ತುಂಬ ಖುಷಿಯಾಗತ್ತೆ ಅಂತ ಒಂದು ರೆಸಿಪಿ ಸಹಿತ ಒಂದು ನಾನು ಹಾಕಿದ್ದೆ, ನೀವು ನೋಡಿದ್ದೀರಿ, ನೋಡಿರ್ಬೋದು. ಯಾರ್ಯಾರು ನೋಡಿಲ್ವೋ ಅವರು ನೋಡ್ಕೊಂಬನ್ನಿ. ಆಮೇಲೆ ಹಾಲು ತಂದಿದ್ದು ಸಹ ಇದೆ 2 ಲೀಟ್ರು, ಅದನ್ನು ಸಹ ನಾನು ಕಾಯಿಸೋಕೆ ಇಡ್ತೀನಿ, ಈಗ ಕಾಯಿಸ್ತೀನಿ ಅಂತ ಹೇಳಿದ್ದೆ. ಬೆಳಗ್ಗೆ ತೊಗೊಂಡು ಬಂದಿದ್ದು, ಬೆಳಗ್ಗೆ ತಂದು 2-3 ಲೀಟ್ರ್ ಹಾಲು ತೊಗೊಂಡು ಬಂದಿದ್ದರು. ನಾನು ಇದು ತೋರಿಸಿದ್ದು ರೆಸಿಪಿ ಮಾಡಿದ್ದ ಹಾಲೆಲ್ಲ ಇಲ್ಲೇ ಇದಿದೆ, ನೋಡಿದ್ದೀರಿ, ಎಲ್ಲ ಇಲ್ಲೇ ಇದೆ. ಈಗ ಇನ್ನು ನಾನು ಹಾಲನ್ನು ನೋಡಿ ಕಾಯಿಸೋಕ್ಕಿಟ್ಟಿದ್ದೀನಿ, ಅಷ್ಟು ಬೇಗ ಅದು ಒಡೆದು ಹೋಗಿದೆ. ತಂದಿದ್ದ ಹಾಲು 2.5 ಲೀಟ್ರ್ ಹಾಲು ಕಾಯಿಸೋಕ್ಕಿಟ್ಟಿದ್ದೆ, ನೋಡಿ ಇದು ಒಡೆದು ಹೋಯಿತು. ಹಾಗಾಗಿ ಹೇಳೋದು, ಮನೆ ಒಳಗೆ ಯಾವಾಗಲೂ ಒಳ್ಳೆಯದನ್ನೇ ಮಾತಾಡಬೇಕು, ಒಳ್ಳೆಯದನ್ನೇ ಹೇಳ್ತಾ ಇರಬೇಕು ಅಂತ. ನಾನು ಯಾವ ಮುಹೂರ್ತದಲ್ಲಿ ಹಾಲು ಒಡೆದ್ರೆ ನನಗೆ ಖುಷಿ ಆಗತ್ತೆ ಅಂತ ಹೇಳಿದ್ನೋ ಏನೋ, ಅಷ್ಟರ ಮೇಲೆ ಹಾಲು ಕಾಯ್ಸೋಕ್ಕಿಟ್ಟಿದ್ದೀನಿ, ಮತ್ತು 2.5 ಲೀಟ್ರ್ ಹಾಲು ಒಡೆದು ಹೋಯಿತು ಇದೆ. ಅದಕ್ಕೋಸ್ಕರ ಹೇಳೋದು, ಇದು ಮೂಢನಂಬಿಕೆ ಅಂತ ಹೇಳಕ್ಕೆ ಬರಲ್ಲ, ಯಾಕೆಂದರೆ ಸತ್ಯ ವಿಷಯ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಅದಾ ತೋರಿಸ್ತಾ ಇದ್ದೀನಿ ನೋಡಿ, ಇದು ಕಣ್ಣೆದುರಿಗೆ ಆಗಿರುವಂಥ ಘಟನೆ ಇದೆ. ನಾನು ಹೇಳಿದ್ದ ಮುಹೂರ್ತಕ್ಕೆ ಹಾಲು ಒಡೆದು ಹೋದರೆ ನಂಗೆ ತುಂಬ ಖುಷಿಯಾಗತ್ತೆ ಅಂತ ಹೇಳಿದ್ದೆ. ಅದಕ್ಕೆ ಸರಿಯಾಗಿ ಹಾಲು ತನ್ನಿಂತಾನೇ ಒಡೆದು ಹೋಗಿದೆ. ಈಗ ಇದನ್ನು ನಾನೀಗ ಯಾರನ್ನು ದೂರ್ಕೊಳ್ಳುವ ಹಾಗೆ ಇಲ್ಲ ಇದೆ. ಹಾಗಾಗಿ ಹೇಳೋದು, ಮನೆಯೊಳಗೆ ಯಾವಾಗಲೂ ಒಳ್ಳೆಯದನ್ನೇ ಮಾತಾಡಿ, ಒಳ್ಳೆಯದನ್ನೇ ಹೇಳ್ತಾಯಿರಿ, ಏನಾಗಬೇಕೋ ಅಂಥದ್ದನ್ನು ಹೇಳ್ತಾಯಿರಿ. ಹಾಗೇನಾದ್ರು ಹೇಳಿದರೆ ಒಳ್ಳೆಯದು ಆಗುತ್ತೆ, ಒಳ್ಳೆಯದೇ ಆಗ್ತಾಯಿರತ್ತೆ. Thank you.